टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಗ ನಿನ್ನೆ ಹೇಳ್ತಾರೆ ಸರ್, ನಿನ್ನೆ ಬಹಳ ಸ್ಪಷ್ಟವಾಗಿ
ಅದು
ಕಮಿಷನರ್ ಕೂಡ ಅದೇ ಹೇಳ್ತಿದ್ರಂತೆ ಸರ್,
ಹೇಳ್ತಾರೆ.
ಏನಂತ ಹೇಳಿದಾರ?
ಸಂಡೇ ಮಾಡಿ ಇವತ್ತು ಬೇಡ ಅಂತ ಹೇಳಿದ್ರು.
ಮತ್ತು ಕರೆಕ್ಟ್, ನಾನು ಅದೇ ಹೇಳಿದ್ನಲ್ಲ, ಬೇಡ ಅಂತ ಹೇಳಿದ್ದಾರೆ.
ಹೇಳಿದ್ರು.
ಆದರೂ ಸಹ ಇವರು ಬಲವಂತದಿಂದ ಹೇರಿಕೆ ಮಾಡಿ ಮಾಡಿದ್ದಾರೆ. ಮತ್ತು ಈಗ ಜನಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ, ರಾಜಕೀಯದಿಂದ ಬಚಾವಾಗಲಿಕ್ಕೆ, ಮತ್ತು ನೀವೆಲ್ಲ ಮಾಧ್ಯಮದವರ ನಿಮ್ಮ ಮೇಲೆ ಹೆದರಿಕೆ ಅವ್ರಿಗೆ, ಇನ್ನು ಮಾಧ್ಯಮದವರೆಲ್ಲ ನಮ್ಮನ್ನು ಚಚ್ಚಿ ಹರಿದಾಕ್ಬಿಡ್ತಾರೆ ಅಂತೇಳಿ ಹೆದರ್ಕೊಂಡು ಏನಾದರೂ ಒಂದು ಸ್ಕೇಪ್ ಗೋಟ್ ಮಾಡಬೇಕು ಅಂತೇಳಿ ಪೊಲೀಸ್ ಕಮಿಷನರ್ ಸಸ್ಪೆಂಡೆಡ್ ಅಂತ ಹೇಳ್ಬಿಟ್ರು. ಪೊಲೀಸ್ ಕಮಿಷನರ್ ಅಂದರೆ ಏನು? ಪೊಲೀಸ್ ಕಮಿಷನರ್ ಅಂದರೆ ಏನು? Is the magistrate of the Bangalore city. ಅದು ನೋಡ್ಕೊಂಡು ಮಾಡಬೇಕಾಯ್ತು. ಯಾರನ್ನ ಮಾಡಿಬಿಟ್ರೆ ಯಾಕಾಗ್ತದೆ? ಅದಕ್ಕೆ ನಾನು ಕೇಳಿದೆ, ಯಾಕೆ Chief Secretary is not she not responsible? Home Secretary is not responsible? All are responsible then. ಅದನ್ನು ನೋಡೋದು ಬಿಟ್ಬಿಟ್ಟು ಇವರು ಸುಮ್ಮನೆ ಯಾರಿಗೋ ಜನಗಳಿಗೆ ಮೆಚ್ಚಿಸ್ಬೇಕು ಅಂತನೋ ಅಥವಾ ಕ್ರಿಕೆಟ್ನವ್ರು ಮೆಚ್ಚಿಸ್ಬೇಕು ಅಂತನೋ ಅದರಿಂದ ಮೈಲೇಜ್ ಸಿಗುತ್ತೆ ಅಂತನೋ ಯಾವ ರೀತಿ ಮಾಡಿದ್ದಾರೋ ಗೊತ್ತೋ, ಅದಕ್ಕೆ ಇದನ್ನು ಆರ್ಗನೈಸ್ ಮಾಡಿಬಿಟ್ರು. ಇದಕ್ಕಿದಂಗೆ ಕಪ್ ಆರ್ಗನೈಸ್ ಮಾಡ್ತೀವಿ ನಾವು, ಅವ್ರಿಗೆ ಹಾನರ್ ಮಾಡ್ತೀವಿ ಅಂತ. I saw that honouring also in the TV. ಏನು it was not good. ಸುಮ್ಮನೆ ಏನೋ ತಂದರು ಒಂಥರ ಪೇಟೆಗಳು ಸುಮ್ಮನೆ ಹಿಂಗೆ ತಲೆ ಮೇಲೆ ಇಟ್ಟು ಯಾರು ಕಾಣೋದಿಲ್ಲ ಏನಿಲ್ಲ, ಬರೀ ಗನ್ಮೆನ್ನು ಅವರು ಇವರೆಲ್ಲ ಹಿಂಗೆ ಅಡ್ಡಡ್ಡ ನಿಂತಿದ್ರು, ಬರೀ ಅವರು ಬೆನ್ನು ನೋಡಿದ್ವಿ. ಆಮೇಲೆ ಇಳಿಸ್ಬಿಟ್ಟು ಏನು ಇದಕ್ಕಿದ್ದಂಗೆ ಗಾಡಿ ಒಳಗೆ ಕಳಿಸ್ಬಿಟ್ರು.
ಎಲ್ಲ ಫ್ಯಾಮಿಲಿಯವರು ಇದ್ರಲ್ಲ.
ಬಸ್ ಯಾರೋ ಫ್ಯಾಮಿಲಿಯವರು ಯಾರು ಇರಲಿ ಬಿಡಿ ಪಾಪ, ಆಸೆ ಇದ್ರೆ ಬರಲಿ, ಫ್ಯಾಮಿಲಿಯವ್ರು ಬಂದರೆ ಏನು ತಪ್ಪಿಲ್ಲ, ಮಕ್ಕಳು ಮರಿ ಬರ್ತವೆ ಯಾರು ಅದಕ್ಕೆ.
ಅದೇ ಸರ್.
ಬಟ್ ನಿನ್ನೆ ಹೇಳ್ತಾರೆ ಸರ್, ನಿನ್ನೆ ಬಹಳ ಕ್ಲಿಯರ್ ಆಗಿ ಹೇಳ್ತಾರೆ, ಇದು ಜನ ಜಾಸ್ತಿ ಬಂದ್ರು ಪೊಲೀಸ್ ಅವ್ರು ತಪ್ಪಲ್ಲ ಅಂತ ನಿನ್ನೆ ಇದೇ ಸರ್ಕಾರದ ವತಿಯಿಂದನೇ ಪ್ರೆಸ್ ಮೀಟ್ ಮಾಡಿದಾಗ ಹೇಳ್ತಾರೆ.
ಹ್ಞೂ ಹಾಂ,
ಇವತ್ತು ಸಂಜೆ ಆಗ್ತಾ ಇದ್ದಂಗೆ ಏಕಾಏಕಿ ದಿಢೀರ್ ಅಂತ ಪೊಲೀಸವ್ರನ್ನ ಈ ಸಸ್ಪೆಂಡ್ ಮಾಡುವಂತ ಕೆಲಸಗಳಾಗುತ್ತೆ.
ಇದು ದ್ವಂದ್ವ ಹೇಳಿಕೆ ಅಲ್ವಾ?
ಸರ್, ಈ ವಿಚಾರಣೆ ಯಾವುದೇ ರೀತಿ ಎನ್ಕ್ವೈರಿ ಆಗಿ
ದ್ವಂದ್ವ ಹೇಳಿಕೆ ಅಲ್ವಾ? ಹಂಗೆ ಸರ್ಕಾರದ ಪರಿಸ್ಥಿತಿ ಒಂದು ಸತಿ ಹಿಂಗೆ ಹೇಳೋದು, ಒಂದು ಸತಿ ಹಂಗೆ ಹೇಳೋದು ಯಾಕೆ? ಹಾಂ, ಏನು?
ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಹೌದು
ಎನ್ಕ್ವೈರಿ ರಿಪೋರ್ಟ್ ತಗೊಂಡು ಕ್ರಮ ತಗೊಳ್ತೀವಿ ಅಂತ ಹೇಳ್ತಾರೆ.
ಹೌದು,
ಈಗ ಏಕಾಏಕಿ ಪೊಲೀಸರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಏನ್ ಬೇಸ್ ಹಾಗಾದ್ರೆ? ಇದು ಕೂಡ ಎನ್ಕ್ವೈರಿ ಈಗ ಏನಕ್ಕಾಗಿದೆ sir?
ಖಂಡಿತ ಖಂಡಿತ ಬೇಸಿಲ್ಲ. ಈವನ್ ಒಬ್ಬ ಪ್ಯೂನ್ ನಾವು ಸಸ್ಪೆಂಡ್ ಮಾಡಬೇಕಾದ್ರೂ preliminary enquiry has to be done, proper preliminary enquiry has to be done. ಏನೋ ಭಾಳ ಒಂದು ಸಸ್ಪೆಂಡ್ ಆಗ್ತಾರೆ, ಏನೋ ಪೆಂಡಿಂಗ್ ಎನ್ಕ್ವೈರಿ ಅಂತ ಸಸ್ಪೆನ್ಷನ್ ಕೆಲವು ಆಗ್ತದಲ್ಲ, ಅದು ಆಗೋ ಸ್ಥಿತಿ ಏನು ಅಂದರೆ ಸಿಕ್ಕಾಪಟ್ಟೆ ಅರಾಜಕತೆ ಆಗಿರ್ತದೆ, ಎಲ್ಲ ಕಡೆ ಬೆಂಕಿ ಹಚ್ಚಿರ್ತಾರೆ, ಗಲಾಟೆ ಆಗ್ತಿರ್ತವೆ, ಸಾವು ನೋವುಗಳಾಗ್ತಿರ್ತವೆ, ಕಂಟ್ರೋಲ್ ಆಗ್ತಿರಲ್ಲ, ಅವಾಗೇನು ಮಾಡೋಕ್ಕಾಗಲ್ಲ, ಆವಾಗ ಸಸ್ಪೆಂಡ್ ಮಾಡ್ತಾರೆ, ಬೇರೆ ವಿಷಯ. ಅಥವಾ ಅವಾಗ ಆ ಟೈಮ್ನಲ್ಲೂ ಸಹ ನಾವು ಕಂಡಂಗೆ usually they will be transferred, new man will come, then they will conduct enquiry, then action will be taken. Preliminary enquiry ಮೇಲೆ ಅದೊಂದು ಆ್ಯಕ್ಷನ್ನು, ಜುಡಿಷಿಯಲ್ ಎನ್ಕ್ವೈರಿ ಅದೊಂದು ಆ್ಯಕ್ಷನ್ನು, ಕೋರ್ಟ್ ಒಂದು ಆ್ಯಕ್ಷನ್ನು, ಕೇಸ್ ಒಂದು ಆ್ಯಕ್ಷನ್ ಎಲ್ಲ ಮಾಡ್ತಾರೆ. ಇದರಲ್ಲಿ ಏನಿಲ್ಲದಲ್ಲ, what was the necessity?
Sir, ಇದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದ್ಬಿಡ್ತಾರೆ.
ಮತ್ತು morality of the whole department is gone.
ಇದೆಲ್ಲ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದ್ಬಿಡ್ತಾರೆ ಸರ್.
ಖಂಡಿತ ಒಂದು ಈ ಡಿಪಾರ್ಟ್ಮೆಂಟು ಮೊರಲ್ಲೇ ಹೋಗ್ಬಿಡ್ತದೆ. ಏನಪ್ಪ ಈ ರೀತಿ ಹಿಂಗೆ ಕಿತ್ತು ಎಸೆದ್ಬಿಟ್ರೆ ಒಂಥರ ಇರುವೆ ಕಿತ್ತು ಎಸ್ದಂಗೆ ಎಸ್ದುಬಿಟ್ರಲ್ಲ, ಸಾರಿ ಅನ್ನೋಂಥದ್ದು ಬರ್ತದೆ. ಆದ್ದರಿಂದ ಇದು ಬೇಜವಾಬ್ದಾರಿತನ ಸರ್ಕಾರದ್ದೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you sir.